ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಟಿವಿಯ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಎಲ್ಲ ಸಮಸ್ತ ವೀಕ್ಷಕರುಗಳಿಗೆ ಆದರದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಶರಣು ಶರಣಾರ್ಥಿ. ಇವತ್ತಿನ ವಿಷಯ ಏನು? ಎಲ್ಲರೂ ಕೇಳ್ತಾರೆ, ಆರೋಗ್ಯ ಮತ್ತು ಆಧ್ಯಾತ್ಮ ಯಾತಕ್ಕೆ ಅವನ್ನು ಸೇರಿಸಿದ್ದಾರೆ? ಆರೋಗ್ಯ ಅಂದರೆ ಬರೀ ಆರೋಗ್ಯದ ಬಗ್ಗೆನೇ ಮಾತಾಡ್ಬೋದು, ಆಧ್ಯಾತ್ಮಿಕ ಅಂತಂದರೆ ಒಂದು ಅರವತ್ತು ಎಪ್ಪತ್ತು ವರ್ಷ ಆದಮೇಲೆ ಅದರ ಬಗ್ಗೆನೇ ಮಾತಾಡಬಹುದು, ಎರಡು ಬೇರೆ ಬೇರೆ ಗುಂಪಲ್ವಾ ಅಂತ. ಇಲ್ಲ ಬಂಧುಗಳೇ, ಆರೋಗ್ಯ ಮತ್ತು ಆಧ್ಯಾತ್ಮಿಕ ಒಂದೇ ನಾಣ್ಯದ ಎರಡು ಮುಖಗಳು ಇದ್ದ ಹಾಗೆ. ಆಧ್ಯಾತ್ಮಿಕ ಅಂತಂದರೆ ಎಲ್ಲರಿಗೂ ಒಂದು ಒಂದು ತಪ್ಪು ಕಲ್ಪನೆ ಇದೆ, ದೇವರು, ದಿಂಡ್ರು ಅಥವಾ ಭಜನೆ ಈ ಥರ ಕೊನೆಯ ಆಧ್ಯಾತ್ಮಿಕ ಅಂತ. ಅಲ್ಲ, ಇವ ಹೇಗೆ ಒಂದು ಕಮಲದ ಹೂವು ಮೇಲೆ ಅರಳಿ ನಿಂತು ಬೇಕಾದರೆ ಅದರ ಬುಡವನ್ನು ನೋಡಿದಾಗ ನೀರಿದೆ, ಆ ಕೆಸರಿನಲ್ಲೇ ಆ ಕಮಲದ ಅರಳಿರೋದು. ಓ, ಕೆಸರು ಗಲೀಜು ಅಂತ ಅಂದ್ಬಿಟ್ಟು ಕಮಲವನ್ನು ನಾವು ಬಿಸಾಡ್ತೀವ? ಇಲ್ಲ. ಹಾಗೆ ಆಧ್ಯಾತ್ಮದಲ್ಲೇ ಆರೋಗ್ಯ ಅರಳಿದೆ. ಹಾಗೆ ಅಥವಾ ಆರೋಗ್ಯ ಚೆನ್ನಾಗಿರಬೇಕಾದ್ರೆ ಆಧ್ಯಾತ್ಮಿಕತೆ ಚೆನ್ನಾಗಿರಬೇಕು, ಒಂದಕ್ಕೆ ಒಂದು ಪೂರಕವಾಗಿದೆ. ಕೇಳ್ಬೋದು, ಹಾಗಾದ್ರೆ ಆರೋಗ್ಯ ಅಂತಂದರೆ ಏನು? ನಾವು ಸಾಮಾನ್ಯ ಆರೋಗ್ಯ ಅಂದ ತಕ್ಷಣ ಏನು ಮಾಡ್ಬಿಡ್ತೀವಿ, ಮೂರು ಭಾಗ ಎಲ್ರಿಗೂ ಗೊತ್ತಿದೆ, ಮಾನಸಿಕ, ದೈಹಿಕ ಮತ್ತು ಕರ್ಮಗಳಿಂದ ಬಂದಿರುವಂತಹ ಆರೋಗ್ಯ. ಮಾನಸಿಕ ಆರೋಗ್ಯ ಅಂತಂದ್ರೇನು? ಒಂದು ದೇಹದ ಒಂದು ಮನಸ್ಸು ಎರಡಿದೆ. ಒಂದು ದೇಹದ ಮೇಲೆ ನಡೀತಿರುವಂತಹ ಒಂದು ಆರೋಗ್ಯ, ಇನ್ನೊಂದು ಮನಸ್ಸಿನ ಒಳಗೆ ಆರೋಗ್ಯ, ಮೆಂಟಲ್ ಹೆಲ್ತ್ನೆಸ್ ಅಂತ ಹೇಳ್ತೀವಲ್ಲ ಅದು. ಆಮೇಲೆ ದೈಹಿಕದಲ್ಲೂ ಕೂಡ ಎರಡು ಭಾಗ ಇದೆ. ಒಂದು ಏನು ಕಂಪ್ಲೀಟ್ ನಮ್ಮ ಹುಟ್ಟಿನಿಂದ ಬಂದಿರೋದು, ಒಂದು ಅವಘಡಗಳಿಂದ ಬಂದಿರೋದು, ಒಂದು ದೈಹಿಕ ಕಾಯಿಲೆ, ನಾವು ಏನೋ ಒಂದು ಆಹಾರದ ಒಂದು ಪಚನ ಕ್ರಿಯೆ ಚೆನ್ನಾಗಿರೋದಿಲ್ಲ, ಏನೋ ಅದರಿಂದ ಬಂದಿರುವಂತಹ ಕಾಯಿಲೆ ಕೂಡ ಇರುತ್ತೆ. ಅದು ಸಡನ್ನಾಗಿ ಯಾವುದಾದ್ರು ಒಂದು ಆಕ್ಸಿಡೆಂಟ್ ಆಗಿರುತ್ತೆ, ಎಲ್ಲೋ ಒಂದು ಡಿಕ್ಕಿ ಹೊಡಿತೀವಿ, ಕೆಳಗೆ ಬಿದ್ದಿರ್ತೀವಿ, ನಮ್ಗೆ ಗೊತ್ತಿಲ್ಲದೆ ಪೆಟ್ಟುಗಳಾಗಿರುತ್ತೆ, ಆ ರೀತಿ ಕಾಯಿಲೆಗಳು ಕೂಡ ಬಂದಿರುತ್ತೆ. ಅವು ಇಷ್ಟು ವಿಷಯ ನಾವೆಲ್ಲರಿಗೂ ಗೊತ್ತಿರುತ್ತೆ. ಇನ್ನೊಂದು ಮೂರನೇದಿದೆ, ಕರ್ಮಗಳಿಂದ ಬಂದಂತಹ ಕಾಯಿಲೆ. ಯಾತಕ್ಕೆ ಈ ವಿಷಯವನ್ನು ನಾನು ತೊಗೊಂಡಿದ್ದೀನಿ ಅಂತಂದರೆ, ಆಧ್ಯಾತ್ಮಿಕವನ್ನು ಆರೋಗ್ಯಕ್ಕೆ ಲಿಂಕ್ ಮಾಡೋಕ್ಕೋಸ್ಕರ ಈ ಒಂದು ಸೇತುವೆ ಬೇಕು ಬಂಧುಗಳೇ. ಕರ್ಮಗಳು ಏನು ಕರ್ಮ? ಈ ಜನ್ಮದಲ್ಲಿ ನಾವು ಹುಟ್ಟಿದ ಮೇಲೆ ಮಾಡಿದಂತಹ ಕರ್ಮ ಅಂದರೆ ಕಾರ್ಯ ಅಷ್ಟೇ, ಕೆಲಸಗಳು ಕೆಲಸಗಳು ಜೊತೆಗೆ ನಮ್ಮ ಜನ್ಮಾಂತರ ಹಿಂದಿನ ಜನ್ಮದಲ್ಲಿ ಮಾಡಿ ಬಂದಿರುವಂತಹ ಕರ್ಮದ ಒಂದು ಶೇಷಗಳು, ಇವೆರಡೂ ಸೇರಿ ಕರ್ಮ ಫಲಗಳಿಂದ ಕೂಡ ನಮ್ಮ ಆರೋಗ್ಯ ಕೆಡುತ್ತೆ. ಎಷ್ಟೋ ಸತಿ ನಮಗೆ ಈ ಕರ್ಮ ಫಲಗಳೇ ಇಲ್ಲ, ಜನ್ಮಾಂತರಗಳೇ ಇಲ್ಲ ಅಂತ ನಾವು ಅಂದರೂ ಕೂಡ ಇಷ್ಟು ದಿವಸ ನಾವು ಅದೇ ಅನ್ಕೋತಾ ಇದ್ದಿದ್ದು. ಇಪ್ಪತ್ತೊಂದನೇ ಶತಮಾನದವರೆಗೆ ನಾವೇನು ಮಾಡ್ತಾ ಇದ್ವೋ, ಓ ವೈಜ್ಞಾನಿಕವಾಗಿ ಮುಂದುವರಿತಾ ಇದ್ದೀವೇನೋ ಅನ್ನೋ ಒಂದು ಭ್ರಮೆಯಲ್ಲಿ ಇದ್ವು ನಾವು ಕಂಪ್ಲೀಟು. ಒಂದು ಮಾಡ್ರನ್ ಮೆಡಿಸನ್ನೇ ಸಾಕು, ಎಲ್ಲದಕ್ಕೂ ಕೂಡ ಒಂದು ಮೂಢನಂಬಿಕೆ ಬೇಕಾಗಿಲ್ಲ ಅಂತ ಒಂದು ಹೊಸ ಮಾರ್ಗವನ್ನು ಅನುಸರಿಸಿ ಹೋದಾಗ ಏನಾಯಿತು, ಈ ಕಾಲಚಕ್ರದಲ್ಲಿ ಒಂದು ಕಡೆ ಎಲ್ಲೋ ಒಂದು ಕಡೆ ಲಯ ತಪ್ಪುತ್ತಾ ಇದೆ ಅಂತ ನಮಗೆ ಗೊತ್ತಾಗ್ತಾ ಹೋಯ್ತು ಬಂಧುಗಳೇ. ಯಾಕಂದರೆ ಒಂದು ವ್ಯಕ್ತಿ ಇರ್ತಾನೆ, ತುಂಬ ಚೆನ್ನಾಗಿರ್ತಾನೆ, ಎಲ್ಲ ರೀತಿಯ ದುಡ್ಡು ಕಾಸು, ಗಂಡ ಹೆಂಡತಿ ಮಕ್ಕಳು ಎಲ್ಲ ಚೆನ್ನಾಗಿರ್ತಾರೆ. ಆದರೆ ಸಡನ್ನಾಗಿ ಇದ್ದಕ್ಕಿದ್ದಾಗೆ ಅವನ ಆರೋಗ್ಯದಲ್ಲಿ ಏರುಪೇರಾಗೋಗಿರುತ್ತೆ. ತಕ್ಷಣವೇ ಒಂದು ಹದಿನೈದು ಇಪ್ಪತ್ತು ಕೆ ಜಿ ತೂಕ ಕಡಿಮೆ ಆಗಿರುತ್ತೆ. ಅವು ಎಲ್ಲ ಡಾಕ್ಟ್ರನ್ನು ಚೆಕ್ ಮಾಡ್ತಾರೆ, ಎಲ್ಲ ಪ್ಯಾರಾಮೀಟರ್ಗಳಲ್ಲೂ ನೋಡ್ತಾರೆ, ಎಲ್ಲ ವೈಜ್ಞಾನಿಕ ಹಿನ್ನೆಲೆಗಳಲ್ಲಿ ಮಾನದಂಡಗಳಲ್ಲಿ ಕೂಡ ಅವನ ಆರೋಗ್ಯ ಯಾವ ಏನು ಕಾರಣನೇ ಸಿಗೋದಿಲ್ಲ. ಆವಾಗ ಆಧ್ಯಾತ್ಮಿಕತೆ ನಮ್ಮಲ್ಲಿ ಜ್ಞಾಪಕ ಬರುತ್ತೆ, ಓದಿಲ್ಲ ಏನೂ ಆಗಿಲ್ಲ, ಮತ್ತೇನೋ ಒಂದು ಇರಬಹುದೇನೋ. ಆ್ಯಕ್ಚುಲಿ ಮೊದಲು ನೋಡಬೇಕಾಗಿದ್ದಿದ್ದೇ ಅದು. ಆದರೆ ನಾವೇನು ಮಾಡ್ತೀವಿ, ನಾವು ಸೈನ್ಸ್ ಅಲ್ವಾ, ಮಾಡ್ರನ್ ಹಾಗಾಗ್ಬಿಟ್ಟು ನಾವೇನು ಮಾಡ್ತೀವಿ, ಅದನ್ನೆಲ್ಲ ಬಿಟ್ಟುಬಿಟ್ಟು ಕೊನೆಯಲ್ಲಿ ಯಾವುದು ಆಗದೇ ಇದ್ದಾಗ ಹಳೆಯ ಗಂಡನ ಪಾದವೇ ಗತಿ ಅಂದ್ಬಿಟ್ಟು ಆಧ್ಯಾತ್ಮಕ್ಕೆ ಹೋಗ್ತಾ ಇದ್ದೀವಿ. ಆದರೆ ಇಷ್ಟೆಲ್ಲ ಗೊತ್ತಿರುವಾಗ, ಇಷ್ಟೊಂದು ವೈಜ್ಞಾನಿಕ ಹಿನ್ನೆಲೆಗಳು ಗೊತ್ತಿರುವಾಗ ನಮಗೆ ಅದು ಭರತ ಖಂಡದಲ್ಲಿ ನಾವು ಯಾಕೆ ಆಧ್ಯಾತ್ಮಕ್ಕೆ ಮೊದಲ ಪ್ರಾಶಸ್ತ್ಯವನ್ನು ಕೊಡಬಾರ್ದು? ಅಟ್ಲೀಸ್ಟ್ ಬೇಡ, ಇಷ್ಟು ದಿವಸ ಇಪ್ಪತ್ತೊಂದು ಶತಮಾನದವರೆಗೆ ಮಾಡ್ರನ್ ಸೈನ್ಸ್ ಆಯಿತು. ಈಗ ನಾವು ಮಾಡಬೇಕಾಗಿರೋದು ಮೆಂಟಲ್ ಸೈನ್ಸ್. ಅಂದರೆ ಮಾನಸಿಕವಾಗಿ ಗೋಚರ ಮತ್ತು ಅಗೋಚರ ಎರಡು ಗ ಪ್ರಪಂಚಗಳಿವೆ. ಅಗೋಚರ ಪ್ರಪಂಚದ ಕಡೆ ನಾವು ಗಮನವನ್ನು ಹರಿಸಬೇಕಾಗಿದೆ ಬಂಧುಗಳೇ. ಎಷ್ಟೋ ವಿಷಯಗಳನ್ನು ನೋಡ್ತಿರುವಾಗ ನಮ್ಮ ಅನಿಸುತ್ತೆ, ಪ್ರಪಂಚದ ಒಂದು ಭೂಗರ್ಭದಲ್ಲಿ ಇನ್ನೂ ನಮಗೆ ಗೊತ್ತಿಲ್ಲದೆ ಇರುವಂಥ ವಿಷಯಗಳು ಸಾಕಷ್ಟು ಇದೆ. ಎಷ್ಟೋ ಕಾಯಿಲೆಗಳಿಗೆ ವೈರಸ್ಗಳನ್ನು ಕಂಡುಹಿಡಿತಾ ಇದ್ದಾರೆ. ಅದನ್ನು ರಿಸರ್ಚ್ ಮಾಡಿ ಪೇಟೆಂಟ್ ಮಾಡೋಕ್ಕೆ ಇಪ್ಪತ್ತು ಇಪ್ಪತ್ತೈದು ವರ್ಷಗಳನ್ನು ತಗೋತಾ ಇದ್ದಾರೆ. ಆದರೆ ಇದ್ದಕ್ಕಿದ್ದಾಗೆ ಆ ಪ್ರಾಬ್ಲಮ್ಗಳು ಸಾಲ್ವ್ ಆಗಿ ಹೋಗ್ತಾ ಇದೆ. ಹುಟ್ಟಿದಾಗಿಂದ ಆಕಾಶವನ್ನೇ ನೋಡುವಂತಹ ಒಬ್ಬ ಸೈಂಟಿಸ್ಟು ಏನು ಮಾಡ್ತಾನೆ, ಸೈಂಟಿಸ್ಟ್ ಅನ್ನೋದಕ್ಕಿಂತ ಒಬ್ಬ ವಿಜ್ಞಾನಿನೂ ಅಲ್ಲ ಅವನು, ಹಳೆಯ ಕಾಲದ ಒಬ್ಬ ಜ್ಞಾನಿ. ಅವನು ಒಂದು ಜಾತಕವನ್ನು ನೋಡಿ ಅಥವಾ ಗ್ರಹಗಳನ್ನು ನೋಡಿ ಇಂಥ ಸಮಯಕ್ಕೆ ಸೂರ್ಯಗ್ರಹಣ ಆಗುತ್ತೆ, ಚಂದ್ರಗ್ರಹಣ ಆಗುತ್ತೆ ನಿಖರವಾಗಿ ಹೇಳ್ತಾ ಇದ್ದಾನೆ. ಹಿಂದೆ ಹೇಳ್ತಾ ಇದ್ದ. ಅದೇ ಮಾಡರ್ನ್ ಸೈನ್ಸಲ್ಲಿ ಇವತ್ತು ಅಂದಾಜು ಮೇಲೆ ಲೆಕ್ಕಾಚಾರ ಹಾಕ್ತಾರೆ. ಹಿಂದೆ ಒಂದು ಕಾಲದಲ್ಲಿ ನಿಮಗೆ ಗೊತ್ತಿದೆ, ಚಂದ್ರ ಭೂಮಿ ಸು ಸುತ್ತ ಸುತ್ತಾ ಇದ್ದಾನ ಅಥವಾ ಸೂರ್ಯ ಚಂದ್ರನ ಭೂಮಿ ಸುತ್ತ ಸುತ್ತ, ಇದರಲ್ಲೇ ನಮಗೆ ಕಾಂಟ್ರವರ್ಸಿಗಳು ನಡೀತಾ ಇತ್ತು. ಈಗ ಕಾಲಧರ್ಮ ಬದಲಾವಣೆ ಆದ ಆದ ಹಾಗೆ ನಮ್ಮ ಜ್ಞಾನವನ್ನು ಕೂಡ ನಾವು ಪರಾಮರ್ಶನೆ ಮಾಡ್ಕೋಬೇಕಾಗಿದೆ. ಹಾಗಾಗಿ ಈ ಆರೋಗ್ಯ ವಿಷಯದಲ್ಲೂ ಕೂಡ ಈಗ ನಾವು ಕಣ್ಣಿಗೆ ಕಾಣುವ ವಿಷಯದಕ್ಕಿಂತ ಕಣ್ಣಿಗೆ ಕಾಣದೇ ಇರುವಂಥ ವಿಷಯಗಳು ನಮ್ಮ ದೇಹದ ಮೇಲೆ ಏನು ಪರಿಣಾಮವನ್ನು ಬೀರ್ತಾ ಇದೆ ಅದನ್ನು ನಾವು ಗಮನಿಸಬೇಕಾಗಿದೆ ಬಂಧುಗಳೇ. ಅದಕ್ಕೆ ನಾವೇನು ಮಾಡೋಣ ಅಂತಂದರೆ, ಈ ನವಯುಗದಲ್ಲಿ ಹೊಸ ಒಂದು ಮಾಡ್ರನ್ ಇನ್ವೆನ್ಷನ್ಗಳಲ್ಲಿ ನಾವು ಕಲಿತಂತಹ ವಿದ್ಯೆಗಳನ್ನು ತಳಕು ಹಾಕಿಕೊಂಡು ವಿತ್ that background, ಈಗ ನಮಗೆ ಎಪ್ಪತ್ತೆರಡು ಸಾವಿರ ನಾಡಿಗಳಿದೆ ಅಂತ ವೈಜ್ಞಾನಿಕವಾಗಿ ಪ್ರೂವ್ ಮಾಡಿದ್ದೀವಿ. ಆಯಿತು, ಅದನ್ನೆಲ್ಲ ತಗೊಳ್ಳೋಣ. ದೇಹದಲ್ಲಿ ಬೇರೆ ಬೇರೆ ಚಕ್ರಗಳಿದೆ ಅಂತ ಹೇಳ್ತೀವಿ. ಚಕ್ರಗಳು ಅಂತಂದರೆ ಎನರ್ಜಿ ಸೆಂಟರ್ಗಳಂತ ಇದೆ. ಆ ಸೆಂಟರ್ಗಳನ್ನ ತಗೊಳ್ಳೋಣ. ಅದನ್ನೆಲ್ಲ ತೊಗೊಂಡ್ಬಿಟ್ಟು ಅದರ ಮೇಲೆ ಹೇಗೆ ನಮಗೆ ಗೊತ್ತಿಲ್ಲದೆ ಇರುವಂಥ ಒಂದು ಶಕ್ತಿ, ಮೆಡಿಟೇಷನ್ ಇರ್ಬೋದು ಅಥವಾ ಸುಪ್ತ ಮನಸ್ಸಿನ ಚಿಕಿತ್ಸೆ ಇರ್ಬೋದು, ನಮ್ಮ ಮಾನಸಿಕ ಶಕ್ತಿಯಿಂದ ನಾವು ಟ್ರೀಟ್ಮೆಂಟ್ ಮಾಡೋವಂಥದ್ದು ಇರ್ಬೋದು. ಇದನ್ನೆಲ್ಲ ಮಾಡಿದಾಗ ಏನಾಗುತ್ತೆ, ಎಲ್ಲೋ ಒಂದು ಕಡೆ ನಮಗೆ ಬೇಕಾದಂತಹ ನಿರೀಕ್ಷಿತ ಒಂದು ಚಿಕಿತ್ಸೆ ನಮಗೆ ಖಂಡಿತ ದೊರಕ್ತಾ ಇದೆ ಬಂಧುಗಳೇ. ಯಾವಾಗ ಮಾಡ್ರನ್ ಸೈನ್ಸ್ ಪ್ಯಾರಾಮೀಟರ್ಗಳಿಗೆ ನಮಗೆ ಉತ್ತರ ಸಿಗಲಿಲ್ವೋ ಆವಾಗ ನಮಗೆ ವಿಧಿ ಇಲ್ಲದೇ ನಾವೀಗ ಈ ಆಧ್ಯಾತ್ಮಿಕ ವಿದ್ಯೆ ಕಡೆಗೆ ಹೋಗಲೇಬೇಕಾಗಿದೆ. ಯಾಕಂದರೆ ಆಧ್ಯಾತ್ಮಿಕ ವಿದ್ಯೆ ಇವತ್ತಿನದಲ್ಲ, ಅದು ಬಹಳ ಹದೇನೆ ಆದಿಯಿಂದ ಇದ್ದಿದ್ದು. ಆದರೆ ಕಾಲಾನುಕ್ರಮವಾಗಿ ಏನಾಗ್ತಾ ಇದೆ, ಪ್ರತಿಯೊಂದು ಕೂಡ ಫೇಡ್ ಔಟ್ ಆಗ್ತಾ ಇರುತ್ತೆ. ಯಾವುದನ್ನು ನಾವು ಪದೇ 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 ನಾವು ಮನನ ಮಾಡ್ತಾ ಇದ್ದಾಗ ಮಾತ್ರ ಆ ಕಾಲಚಕ್ರದ ಅದು ಉಳಿಯುತ್ತೆ. ಈಗ ಮತ್ತೆ ಅದರ ಕಾಲ ಬರ್ತಾ ಇದೆ. ಹಾಗಾಗಿ ನಮ್ಮ ಆರೋಗ್ಯದಲ್ಲೂ ಕೂಡ ಆಧ್ಯಾತ್ಮಿಕತೆ ಬಹಳ ಬಹಳ ಅವಶ್ಯಕತೆ ಇದೆ ಬಂಧುಗಳೇ. ನಿಮಗೆ ಗೊತ್ತಿದೆ, ನಮ್ಮ ದು ದೇಹದಲ್ಲಿ ಯಾರು ಬಂದ್ಬಿಟ್ಟು ಚರ್ಮದಿಂದ ಹೊರಗಡೆ ಏಳು ಲೇಯರ್ಗಳಿದೆ ಅಂತಂತಂದರೆ ಬೈದು ಕಳಿಸ್ಬಿಡ್ತಾರೆ, ಏನು ಏನು ಕಾಣಿಸ್ತಾ ಇದೆಯಾ, ಏನು ಕಾಣಿಸ್ತಾ ಇಲ್ಲ ಅಂತ. ಹಾಗಾಗಿ ಎಷ್ಟೋ ಸಲ ನಮಗೆ ಕಾಣೋ ಶಕ್ತಿಗಿಂತ ಕಾಣದೇ ಇರುವಂತಹ ಕೆಲವೊಂದು ಫೀಲ್ಡ್ಗಳ ಬಗ್ಗೆ ನಾವೀಗ ರಿಸರ್ಚ್ಗಳನ್ನ ಮಾಡಬೇಕಾಗಿದೆ. ಪ್ರಭಾಕಾಯಗಳು, ಚಕ್ರಗಳು ಇದನ್ನೆಲ್ಲ ಇದೆ ಅಂದಮೇಲೆ ಆ ಲೈನಲ್ಲಿ ಸ್ವಲ್ಪ ಹೋಗೋಣ. ನಮಗೇನಾಗಿದೆ ಈಗ ಅಂತಂದರೆ ಬರೀ ಮಾಡ್ರನ್ ಟ್ರೀಟ್ಮೆಂಟೇ ಸಾಕಾಗ್ತಾ ಇಲ್ಲ. ಪ್ರತಿ ದಿವಸ ಬೇರೆ ಬೇರೆ ಕಾಯಿಲೆಗಳು, ಜೀವನ ಶೈಲಿಗಳ ಬದಲಾವಣೆಗಳು, ನಮ್ಮ ಮಾನಸಿಕ ಸ್ಥಿತಿಗಳೆಲ್ಲ ಬದಲಾವಣೆಗಳು, ಇವೆಲ್ಲ ನೋಡ್ತಿರುವಾಗ ಎಲ್ಲೋ ಒಂದು ಕಡೆ ಬುದ್ಧನ ಕಾಲದಲ್ಲಿ ತುಂಬ ಹಳೆಯ ಪ ಪರಂಪರಾಗತ ಒಂದು ಹಿಸ್ಟ್ರಿ ನೋಡಿದಾಗ ಬುದ್ಧನ ಕಾಲವೇ ಚೆನ್ನಾಗಿತ್ತೇನೋ, ಶಾಂತಿ ಸೌಹಾರ್ದತೆ ಇತ್ತೇನೋ ಅನ್ನೋ ಭಾವನೆಗಳು ಬರ್ತಾ ಇದೆ. ಹಾಗಾಗಿ ಕೆಲವೊಂದನ್ನು ನಮ್ಮ ಲೈಫಲ್ಲಿ ಅಡಾಪ್ಟ್ ಮಾಡಿಕೊಳ್ಳಬಹುದು, ಯಾವ ರೀತಿಯ ಸೈಡ್ ಎಫೆಕ್ಟ್ ಇರೋದಿಲ್ಲ ಅದರಿಂದ. ಅದರಲ್ಲಿ ಮೊದಲನೆಯದು ಉಪ್ಪು ನೀರಿನ ಸ್ನಾನ. ನಮಗೆ ಮಾನಸಿಕವಾಗಿ ಹಿಂಸೆ ಆದಾಗ ಅಥವಾ ದೈಹಿಕವಾಗಿ ಏನಾದ್ರು ತೊಂದರೆಗಳಾದಾಗ ಉಪ್ಪು ನೀರಿನಲ್ಲಿ ಸ್ನಾನ ಮಾಡ್ಬೋದು. ಎಷ್ಟೋ ಟ್ರೀಟ್ಮೆಂಟ್ಗಳಲ್ಲಿ ಅದನ್ನು ಉಲ್ಲೇಖಗಳು ಕೂಡ ಮಾಡಿರ್ತಾರೆ ಕಂಪ್ಲೀಟು. ಆ ಉಪ್ಪಿಗೆ ಆ ನೆಗೆಟಿವ್ ಎನರ್ಜಿಯನ್ನು ಎಳೆಯುವಂತಹ, ಸೆಳೆಯುವಂತಹ ಒಂದು ಶಕ್ತಿ ಇದೆ ಅಂತ ಹೇಳ್ತಾರೆ ಬಂಧುಗಳೇ. ಹಾಗಾಗಿ ನಿಮ್ಮ ಮನಸ್ಸಲ್ಲಿ ಯಾವತ್ತಾರು ಅಲ್ಲೋಲ ಕಲ್ಲೋಲ ಆದಾಗ, ಹಿಂಸೆ ಆದಾಗ, ಮಾನಸಿಕವಾಗಿ ನಿಮ್ಮ ಒಂದು ಎನರ್ಜಿ ಕುಂಠಿತವಾಗ್ತಿದೆ ಅಂತಂದಾಗ ನೀವು ಯಾಕೆ ಮಾಡಬಾರ್ದು? ಅದಕ್ಕೇನು ಖರ್ಚು ಖರ್ಚು ಕೂಡ ಏನಾಗಬೇಕಾಗಿಲ್ಲ, ಮೊದಲು ಮಾಡಿ. ಆವಾಗ ನಿಮ್ಮ ಮಾನಸಿಕ ಸ್ಥಿತಿ ಸರಿ ಹೋಗುತ್ತೆ. ಯಾವಾಗ ನಿಮ್ಮ ಮಾನಸಿಕ ಸ್ಥಿತಿ ಸರಿ ಹೋಗುತ್ತೆ, ನಿಮ್ಮ ದೇಹದಲ್ಲಿ ಉತ್ಪಾದನೆಯಾಗುವಂತಹ ಹಾರ್ಮೋನ್ಗಳು ಸ ಒಂದು ಬ್ಯಾಲೆನ್ಸಿಂಗ್ ಆಗಿರುತ್ತೆ. ದೇಹದಲ್ಲಿ ಹಾರ್ಮೋನ್ಗಳು ಬ್ಯಾಲೆನ್ಸಿಂಗ್ ಯಾವಾಗ ಚೆನ್ನಾಗಾಗುತ್ತೆ, ನಿಮ್ಮ ಎಲ್ಲ ಎಂಡೋಕ್ರಿನ್ ಗ್ಲ್ಯಾಂಡ್ಗಳು ಮತ್ತು ಥೈರಾಯ್ಡ್ ಗ್ಲ್ಯಾಂಡ್ಗಳು ಎಲ್ಲವೂ ಕೂಡ ಸರಿಯಾಗಿ ಕೆಲಸ ಮಾಡುತ್ತೆ. ಯಾವಾಗ ದೇಹದಲ್ಲಿ ಈ ಥರ ಗ್ಲ್ಯಾಂಡ್ಸ್ಗಳು ಸರಿಯಾಗಿ ಕೆಲಸ ಮಾಡುತ್ತೋ ನಿಮ್ಮ ಜೀವನ ಶೈಲಿ ಚೆನ್ನಾಗಿರುತ್ತೆ. ಇಡೀ ನಿಮ್ಮ ಜೀವನ ಶೈಲಿ ಯಾವಾಗ ಚೆನ್ನಾಗಿರುತ್ತೆ, ನಿಮ್ಮ ಮನಸ್ಸು ಒಂದು ರೀತಿಯ ಆನಂದಮಯವಾಗಿರುತ್ತೆ. ಅಷ್ಟೇ ಅಲ್ಲ, ನಿಮ್ಮ ದುಃಖ, ಆ ಸ್ಯಾಡ್ನೆಸ್ಸು, ಆ ನೆಗೆಟಿವಿಟಿಗಳು ನಿಮ್ಮಿಂದ ದೂರ ದೂರ ಹೋಗ್ತಾ ಇರುತ್ತೆ ಬಂಧುಗಳೇ. ಹಾಗಾಗಿ ನಾವಿವತ್ತು ಏನು ಮಾಡಬೇಕಾಗಿದೆ ಅಂತಂದರೆ ಸ್ವಲ್ಪ ಆಲ್ಟರ್ನೇಟಿವ್ ಮೆಡಿಸಿನ್ ಕಡೆ ಕಡೆ ಗಮನ ಹರಿಸ್ಬೇಕಾಗಿದೆ. ಈಗ ಎಷ್ಟೋ ಕಡೆ ನೋಡಿ, ಇವಾಗ ಮೊದಲಿಗಿಂತ ಈಗ ಆಲ್ಟರ್ನೇಟಿವ್ ಮೆಡಿಸಿನ್ ಕಡೆಗೆ ಗಮನ ಜಾಸ್ತಿ ಆಗ್ತಾ ಇದೆ. ಏನ್ಬಿಟ್ಟು ಹಾಗಂಬಿಟ್ಟು ಮಾಡ್ರನ್ ಸೈನ್ಸ್ ಬಿಟ್ಬಿಡಿ ಅಂತಲ್ಲ, ಅದು ಇರಲಿ, ಜೊತೆಗೆ ಇದು ಇದ್ದರೆ ಚೆನ್ನ. ಹಾಗಾಗಿ ಒಂದು ಆಲ್ಟರ್ನೇಟಿವ್ ಥೆರಪಿ ಬಗ್ಗೆ ನಾನು ನಿಮಗೆ ಕೆಲವೊಂದು ಎಪಿಸೋಡ್ಗಳಲ್ಲಿ ಎರಡು ಎರಡು ವಿಷಯಗಳನ್ನು ಸೂಕ್ಷ್ಮವಾಗಿ ಪರಿಚಯಗಳನ್ನು ಮಾಡಿಕೊಡ್ತಾ ಇದ್ದೀನಿ. ನಾನು ನನ್ನ ಕ್ಲಿನಿಕಲ್ಲಿ ಇವತ್ತು ಮಾಡ್ತಾ ಇರೋದನ್ನೇ ಆಲ್ಟರ್ನೇಟಿವ್ ಥೆರಪಿ. ಬೇರೆ ಬೇರೆ ಇದೆ, ಅಲ್ಲಿ ಸುಮಾರು ಮೂವತ್ತಾರು ಬೇರೆ ಬೇರೆ ಡಿಫರೆಂಟ್ ಫೀಲ್ಡ್ಗಳನ್ನು ನಾನು ಅಡಾಪ್ಟ್ ಮಾಡ್ತಾಯಿದ್ದೀನಿ. ಹಾಗಾಗಿ ಮಣಿ ಮಂತ್ರ ತಂತ್ರ ವಿದ್ಯೆಗಳು ಹೇಗೆ ಒಬ್ಬ ವೈದ್ಯ ಪರಿಣಿತನಾಗಿರಬೇಕೋ ಹಾಗೆ ನಾವು ಬೇರೆ ಬೇರೆ ಫೀಲ್ಡ್ಗಳ ಜ್ಞಾನ ಇದ್ದಾಗ ಏನಾಗುತ್ತೆ, ನಮ್ಮ ಹತ್ರ ಬರುವಂತಹ ಯಾವುದೇ ಒಬ್ಬ ನೀಡಿ ಪರ್ಸನ್, ಅವಶ್ಯಕತೆ ಇರುವಂತಹ ವ್ಯಕ್ತಿಗಳಿಗೆ ನಾವು ಅವರ ಮಾನಸಿಕ ಸುಧಾರಣೆಯನ್ನು ನಾವು ಮಾಡಬಹುದು ಬಂಧುಗಳೇ. ಹಾಗೆ ನಮಗೇ ಗೊತ್ತಿಲ್ಲದೇನೆ ಯಾವುದೋ ಒಂದೋ ಎರಡೋ ಕಲ್ತ್ಕೊಂಡ್ಬಿಟ್ಟು ಅದನ್ನೇ ಎಲ್ಲರ ಮೇಲೂ ಅಪ್ಲೈ ಮಾಡ್ತಾಯಿದ್ರೆ ಯಾವ ರೀತಿಯ ರಿಸಲ್ಟ್ಗಳು ಕೂಡ ನಮಗೆ ಬರೋದಿಲ್ಲ. ಹಾಗಾಗಿ ಇವತ್ತು ನಿಮಗೆ ಎರಡು ಹೊಸ ವಿಷಯಗಳನ್ನು ಹೇಳ್ತೀನಿ. ಹೊಸ ವಿಷಯಗಳು ಕೆಲವರಿಗೆ ಹಳೆಯದಾಗಿರಬಹುದು, ಆದರೂ ಕೂಡ ಎಷ್ಟೋ ವಿಷಯಗಳು ನಮಗೆ ಕಲಿತಷ್ಟು ಇನ್ನು ಅದರ ಬಗ್ಗೆ ಆಳವಾದ ಆಳವಾದ ಜ್ಞಾನ ಬೇಕಾಗ್ತಾ ಹೋಗುತ್ತೆ ಬಂಧುಗಳೇ. ಅದರಲ್ಲಿ ಕಲರ್ ಥೆರಪಿ ಆಶ್ಚರ್ಯ ಆಗ್ಬೋದು, ಏನು ಬಣ್ಣದಲ್ಲಿ ಥೆರಪಿ ಮಾಡ್ತಾರಾ, ಇದು ಕೇಳೇ ಇರಲಿಲ್ವಲ್ಲ, ಬರೀ ಔಷಧಿ ಮಾತ್ರೆ ಟಾನಿಕ್ಕು ಮಾತ್ರ ಕೇಳ್ತಾ ಇದ್ವು, ಕಲರಲ್ಲಿ ಏನು ಥೆರಪಿ ಮಾಡೋಕ್ಕಾಗತ್ತೆ? ಹೌದು ಬಂಧುಗಳೇ, ಅದು ಕೂಡ ನಮ್ಮ ಆಲ್ಟರ್ನೇಟಿವ್ ಥೆರಪಿನಲ್ಲಿ ಒಂದು ಮಾರ್ಗ. ಈ ಕಲರ್ ಕಲರ್ ಅಂದರೆ ಏನು ವೈಶಿಷ್ಟ್ಯ? ಸಾಮಾನ್ಯವಾಗಿ ನಿಮಗೆ ಎಲ್ಲರಿಗೂ ಗೊತ್ತಿರುತ್ತೆ, ನಿಮ್ಮ ಒಂದು ಮೊಬೈಲ್ಗಳು ಏನು ಯೂಸ್ ಮಾಡ್ತಿರ್ತಾರ ಅದರಲ್ಲಿ ತರಂಗಗಳಿರುತ್ತಲ್ಲ, ಆ ತರಂಗಗಳು ಒಂದು ತೊಂಬತ್ತು ಅಥವಾ ನೂರು ಹರ್ಟ್ಸ್ಗಳಲ್ಲಿ ಅದರ ಶಕ್ತಿಗಳನ್ನು ಅಳಿತಾರೆ. ಹಾಗೆಯೇ ಈ ಕಲರ್ಗಳಿರುತ್ತಲ್ಲ, ಕಲರ್ಗಳ ಶಕ್ತಿ ಸಾವಿರದ ಇನ್ನೂರು ಹರ್ಟ್ಸ್ಗಳಷ್ಟು ಶಕ್ತಿಗಳಿರುತ್ತೆ ಅಂತ ಹೇಳ್ತಾರೆ. ಇರಲಿ, ಆ ಟೆಕ್ನಿಕಲ್ ತಾಂತ್ರಿಕತೆ ಒಂದು ಕಡೆ ಬಿಡೋಣ. ಆ ಕಲರ್ಗಳಿಗೆ ಒಂದು ಶಕ್ತಿ ಇದೆ ಅನ್ನೋದು ಸೈಂಟಿಫಿಕ್ ಆಗಿ ನಮಗೆ ಗೊತ್ತು. ಅದಕ್ಕೆ ಬೇಕಾದ್ರೆ ಗೂಗಲ್ಗಳಲ್ಲಿ ನೀವು ಸರ್ಚ್ ಮಾಡ್ಕೊಳ್ಳಿ. ಹಾಗಾದರೆ ಆ ಒಂದು ಶಕ್ತಿಯುತವಾದಂತಹ ತರಂಗಗಳನ್ನು ನಮ್ಮ ದೇಹದ ಮೇಲೆ ಹರಿಸಿದಾಗ ನಮ್ಮಲ್ಲಿ ಚೇಂಜ್ ಆಗಲೇಬೇಕು. ನಿಮ್ಗೆ ಅರ್ಥ ಆಗಬೇಕಾದ್ರೆ ಬಹಳ ಸಿಂಪಲ್ ಅಂತಂದರೆ, ಈ ಕ್ಯಾನ್ಸರ್ ಟ್ರೀಟ್ಮೆಂಟ್ ಮಾಡುವಾಗ ಏನು ಮಾಡ್ತಾರೆ, ಔಷಧಿ ಇಂಜೆಕ್ಷನ್ಗಿಂತ ಈ ರೇಡಿಯೋಥೆರಪಿ, ಕೆಮೊಥೆರಪಿಗಳನ್ನು ಕೊಡ್ತಾರೆ. ನಮ್ಮ ಕಣ್ಣಿಗೆ ಕಾಣುತ್ತಾ? ಇಲ್ಲ. ಯಾವುದೋ ಒಂದು ರೇಸ್ ಬಿಡ್ತಾರೆ ಅಂತ ಕೇಳಿದ್ದೀವಿ ಅಷ್ಟೇ. ಕೆಲವು ಹೋಗಿ ನೋಡಿರೋ ಅನುಭವಿಸೋ ಒಬ್ಬ ಮಾತ್ರ ಗೊತ್ತಾಗುತ್ತೆ, ಬೇರೆಯವ್ರಿಗೆ ಗೊತ್ತಾಗೋದಿಲ್ಲ. ಕಣ್ಣಿಗೆ ಕಾಣದ ಯಾವುದೋ ಒಂದು ರೇಸನ್ನ ನಮ್ಮ ದೇಹದ ಮೇಲೆ ಹರಿಸಿದಾಗ ಆ ತರಂಗಗಳು ನಮ್ಮ ದೇಹಕ್ಕೆ ಎಂಟರಾಗಿ ಅಲ್ಲಿರುವಂತಹ ವ್ರಣಗಳನ್ನು ಕಿಲ್ ಮಾಡಿ ಕೆಲವೊಂದು ಆರೋಗ್ಯಗಳನ್ನು ಉತ್ಪತ್ತಿ ಮಾಡುತ್ತೆ ಅಥವಾ ತೊಂದರೆಗಳನ್ನು ನಿವಾರಿಸುತ್ತೆ ಅಂತಂತಂದಾಗ ಇದು ಯಾಕೆ ಮಾಡಬಾರ್ದು? ಅದೇ ಒಂದು ಆಧಾರದ ಮೇಲೆ ನೋಡಿದಾಗ ಕಲರ್ ಥೆರಪಿ ಬಹಳ ಬಹಳ ಚೆನ್ನಾಗಿ ವರ್ಕ್ ಆಗ್ತಾ ಹೋಗುತ್ತೆ. ಹೇಗೆ ಕಲರ್ ಥೆರಪಿ ಹೇಗಾಗುತ್ತೆ? ಒಂದೊಂದು ಬಣ್ಣದ ಒಂದೊಂದು ಫ್ರೀಕ್ವೆನ್ಸಿ ಕೂಡ ಬೇರೆ ಬೇರೆ ಇದೆ ಅಂತ ವೈಜ್ಞಾನಿಕವಾಗಿ ಸಾಬೀತಾಗಿದೆ ಬಂಧುಗಳೇ. ಹೇಗೆ ಏಳು ಬಣ್ಣಗಳಿದೆ ನಿಮಗೆ ಗೊತ್ತಿದೆ. ಏಳು ಬಣ್ಣಗಳನ್ನು ಒಂದು ಚಕ್ರದಲ್ಲಿ ಬರೆದು ಫಾಸ್ಟಾಗಿ ರೊಟೇಟ್ ಮಾಡಿದಾಗ ನಮಗೆ ಕಾಣುವುದು ಬಿಳಿಯ ಬಣ್ಣ ಒಂದೇ. ಅಂದರೆ ಏಳು ಬಣ್ಣಗಳು ಕೂಡ ಆ ಬಿಳಿಯ ಬಣ್ಣದಲ್ಲಿ ಸೇರಿರುತ್ತೆ. ಅಂದರೆ ಸೂರ್ಯನಿಂದ ಬರುವಂತಹ ಕಿರಣಗಳಲ್ಲಿ ಏಳು ಬಣ್ಣಗಳು, ವಿಬ್ ಗಯಾರ್ ಅಂತ ಏನು ಹೇಳ್ತೀವಲ್ಲ, ಅದು ಕೂಡ ಸೂರ್ಯನ ಒಂದು ಬೆಳಕಿನಲ್ಲೇ ಇರುತ್ತೆ. ಅಂದರೆ ಎಲ್ಲೋ ಒಂದು ನಿಗೂಢತೆ ಇದೆ ಅಂತ ಅನ್ನಿಸ್ತಾ ಇದೆ ಅಲ್ವಾ ನಿಮಗೆ? ಆ ಬಿಳಿಯ ಬಣ್ಣದ ಸೂರ್ಯನ ಬೆಳಕಿನಲ್ಲಿ ಏಳು ಬಣ್ಣಗಳಿದೆ, ಸಪ್ತ ಬಣ್ಣಗಳಿದೆ, ಸಪ್ತ ಅಶ್ವಗಳಿವೆ ಅಂತ ಹೇಳ್ತಾ ಇದ್ವಲ್ಲ, ಆ ರೀತಿ. ಅಂದಮೇಲೆ ಆ ಏಳು ಬಣ್ಣಗಳು ನಮ್ಮ ದೇಹದ ಮೇಲೆ ಏನು ಪರಿಣಾಮ ಬೀರುತ್ತೆ?
ಒಂದೊಂದು ಬಣ್ಣ ನಮ್ಮ ದೇಹದಲ್ಲಿ ಒಂದೊಂದು ಪ್ರಚೋದನಾತ್ಮಕ ಕ್ರಿಯೆಗಳನ್ನು ಉತ್ಪತ್ತಿ ಮಾಡುತ್ತೆ ಬಂಧುಗಳೇ. ನಾವು ಸಾಮಾನ್ಯವಾಗಿ ಅಂದ್ಕೋತೀವಿ, ರೆಡ್ ಹಾರ್ಟ್ ಅಂತ ಹೇಳ್ತೀವಿ, ನಮ್ಗೆ ಗೊತ್ತಿಲ್ಲದೇನೆ ಆ ಪದಗಳನ್ನು ಬಳಸ್ತೀವಿ. ಬ್ಲೂ ಕೂಲ್ ಅಂತ ಹೇಳ್ತೀವಿ. ಏನು ಹೀಗಂದ್ರೆ ಅರ್ಥ? ಒಂದು ಹಾಟ್ ಅಂತಂದರೆ ಬಿಸಿಯ ವಾತಾವರಣವನ್ನು, ಬೆಂಕಿಯ ವಾತಾವರಣ ಕ್ರಿಯೇಟ್ ಮಾಡಬೇಕಾದ್ರೆ ಕೆಂಪು ಬಣ್ಣ ಬೇಕು. ಕೂಲಾಗಿರ್ಬೇಕಾದ್ರೆ ಏನು ಮಾಡಬೇಕು? ನೀಲಿಯ ಬಣ್ಣ ಬೇಕು. ಆಮೇಲೆ ಗಾಢಾಂಧಕಾರ ಇರಬೇಕು ಅಂತಂದರೆ ಬ್ಲ್ಯಾಕ್ ಇರಬೇಕು. ಶಾಂತಿ, ಶಾಂತಿಯ ಒಂದು ಸಂಕೇತ ಏನು? ಬಿಳಿಯ ಪಾರಿವಾಳ. ಯಾಕೆ ಬ ಬಣ್ಣ ಬಣ್ಣದ ಪಾರಿವಾಳ ಯಾಕೆ ಹಾರಿಸ್ಬಾರ್ದು? ಬಿಳಿಯದ್ದೇ ಯಾಕೆ ಮಾಡ್ತಾ ಇದ್ದೀವಿ? ನಮಗೇ ಗೊತ್ತಿಲ್ಲದೇನೆ ಕೆಲವೊಂದು ಬಣ್ಣಗಳನ್ನು ನಾವು ಉಪಯೋಗಿಸ್ತಾ ಇದ್ದೀವಿ ಕಂಪ್ಲೀಟು. ನಮ್ಮ ದೇಶದ ಒಂದು ಫ್ಲಾಗನ್ನು ಕೂಡ ನಾವು ವರ್ಣನೆ ಮಾಡುವಾಗ ಆ ಮೂರು ಬಣ್ಣದ ಬಗ್ಗೆ ವಿಶ್ಲೇಷಣೆಗಳನ್ನು ನೀವು ಕೇಳ್ತಾ ಇದ್ದೀರಾ. ಬಿಳಿಯ ಬಣ್ಣ ಬಹಳ ಶುಭ್ರವಾಗಿರೋದು, ಒಂದು ಒಳ್ಳೆಯ ಸಂಕೇತ, ಇವೆಲ್ಲ ನೀವು ಕೇಳಿದ್ದೀರಾ ಕಂಪ್ಲೀಟು. ಹಾಗಾಗಿ colour therapy it is the most modern and beautiful technique. ಕೇವಲ ನಿಮ್ಮ ಅಂಗೈಗಳ ಮೇಲೆ, ನಾವು ಆವಾಗಲೇ ಹೇಳ್ತಾ ಇದ್ದು ಯಾವುದೋ ಒಂದು ಎಪಿಸೋಡಿನಲ್ಲಿ, ಒಂದು ಥೆರಪಿಯ ಪ್ರಕಾರ ಅಂಗೈಗಳು ನಮ್ಮ ದೇಹವನ್ನು ರೆಪ್ರೆಸೆಂಟ್ ಮಾಡುತ್ತೆ. ಹೇಗೆ ನಮ್ಮ ದೇಹದಲ್ಲಿ ಎರಡು ಕಾಲು, ಎರಡು ಕೈ, ರುಂಡ ಮುಂಡಗಳಿದೆಯೋ ಇಡೀ ನಮ್ಮ ಒಂದು ಅಂಗೈನಲ್ಲಿ ಅದನ್ನು ರೆಪ್ರೆಸೆಂಟ್ ಮಾಡುತ್ತೆ ಒಂದು ಅಂಗೈ. ಎರಡು ಅಂಗೈಗಳನ್ನ ತಗೊಂಡು ಅದರ ಮೇಲೆ ಕೆಲವೊಂದು ಕಲ್ತಿರುವಂತಹ ಬಣ್ಣಗಳನ್ನು ಕರೆಕ್ಟಾಗಿ ಅನಲೈಸ್ ಮಾಡಿ ಹಾಕಿದಾಗ ಏನಾಗುತ್ತೆ, ನಮ್ಮ ದೇಹದಲ್ಲಿ ಇನ್ನರ್ ಆರ್ಗನ್ಗಳಲ್ಲಿ ಸಾಕಷ್ಟು ಬದಲಾವಣೆಗಳು ಉಂಟಾಗುತ್ತೆ. ಅದನ್ನು ಕೂಡ ನನ್ನ ಕ್ಲಿನಿಕಲ್ಲಿ ಮಾಡ್ತಾ ಇದ್ದೀನಿ ಬಂಧುಗಳೇ. ಎಷ್ಟೋ ಸತಿ ತುಂಬ ಹೆವಿ ಕೋಲ್ಡ್ ಆಗಿರುತ್ತೆ. ಕೋಲ್ಡ್ ಆಗಿದ್ದಾಗ ಏನು ಮಾಡ್ತೀವಿ? ಒಂದು ಉದಾಹರಣೆ ತಗೊಳ್ಳಿ, ಮನೆಗೆ ಬೆಂಕಿ ಹತ್ತಿರುತ್ತೆ, ಆರಿಸ್ಬೇಕಾದ್ರೆ ಏನು ಮಾಡ್ತೀವಿ? ನೀರು ಹಾಕ್ತೀವಿ, ತಣ್ಣೀರು, ಅದು ಆರುತ್ತೆ. ಹಾಗೆ ಕೋಲ್ಡ್ ಆದಾಗ ಏನು ಮಾಡಬೇಕು? ಹೀಟ್ ಮಾಡಬೇಕು. ಹೀಟ್ ಮಾಡೋದು ಅಂದರೆ ಹೇಗೆ? ಏನು ಬೆಂಕಿ ಹಾಕೋಕ್ಕಾಗತ್ತಾ? ಇಲ್ಲ. ನಮ್ಮ ಒಂದು ಬೆರಳಿನಲ್ಲಿ, ಯಾವುದೋ ಒಂದು ಬೆರಳಿನಲ್ಲಿ ಆ ಮೂಗಿಗೆ ರೆಪ್ರೆಸೆಂಟ್ ಮಾಡುವಂಥ ಆ ಒಂದು ಬಿಂದು ಇರುತ್ತೆ. ಆ ಬಿಂಗೆ ಬಿಂದುವಿನ ಜಾಗದಲ್ಲಿ ರೆಡ್ ಕಲರ್ ಹಾಕಿದಾಗ ಏನಾಗುತ್ತೆ? ಬೆಂಕಿ ಒಂದು ಬೆ ಕಾವು ಉತ್ಪತ್ತಿ ಆಗುತ್ತೆ. ಆಶ್ಚರ್ಯ ಆಗುತ್ತೆ ಅಲ್ವಾ ನಮಗೆ? ಈ ಕಲರ್ ಥೆರಪಿ ಎಷ್ಟು ಚೆನ್ನಾಗಿದೆ ಅಂತಂತಂದರೆ, ನಮ್ಮ ದೇಹದ ಯಾವುದೇ ತೊಂದರೆಗಳಿದ್ರೂ ಕೂಡ ಆ ಬೇಕಾದಂತಹ ಫ್ರೀಕ್ವೆನ್ಸಿಗೆ ಬೇಕಾದಂತಹ ಬಣ್ಣವನ್ನು ಸೆಲೆಕ್ಟ್ ಮಾಡಿಕೊಂಡು ನಮ್ಮ ದೇಹದ ಬೇರೆ ಬೇರೆ ಭಾಗಗಳಿಗೆ, ಅಂದರೆ ನಮ್ಮ ದೇಹದ ಭಾಗ ಅಲ್ಲ, ನಮ್ಮ ದೇಹವ ದೇಹವನ್ನು ರೆಪ್ರೆಸೆಂಟ್ ಮಾಡುವಂತಹ ಅಂಗೈನಲ್ಲಿರುವಂತಹ ಬಿಂದುಗಳ ಮೇಲೆ, ಮೆರಡಿಯನ್ ಮೇಲೆ ಆ ಕಲರ್ಗಳನ್ನ ಹಾಕಿದಾಗ ಏನಾಗುತ್ತೆ, ಅದು ಕ್ಷಣ ಮಾತ್ರದಲ್ಲಿ ರಿಸಲ್ಟ್ಗಳು ಕೊಡುತ್ತೆ. ಎಷ್ಟೋ ಸತಿ ಅದು ಒಂದು ನಿಮಿಷದಕ್ಕಿಂತ ಕಡಿಮೆ ಸೆಕೆಂಡ್ಗಳಲ್ಲಿ ನಾವು ಲೆಕ್ಕ ಹಾಕ್ಬೋದು, ಅದರ ಪರಿಣಾಮಗಳನ್ನು ಉಂಟು ಮಾಡುತ್ತೆ. ಎಷ್ಟೋ ಸತಿ ನಮ್ಮ ಕ್ಲಿನಿಕಲ್ಲಿ ಬಂದಾಗ ರನ್ ರನ್ನಿಂಗ್ ನೋಸ್, ಮೂಗಲ್ಲಿ ಎಳೀತಾ ಇರುತ್ತೆ, ಕಫ ಆಗಿರುತ್ತೆ. ಅಂಥ ಟೈಮಲ್ಲಿ ತಕ್ಷಣಕ್ಕೆ ಇಮ್ಮಿಡಿಯೇಟಾಗಿ ನಾವು ಅದನ್ನು ಟ್ರೀಟ್ಮೆಂಟು ಮಾಡಬಹುದು. ಅಷ್ಟೇ ಅಲ್ಲ, ಅದು ಬರೀ ಫಿಸಿಕಲ್ ಆಗಲ್ಲ, ಮಾನಸಿಕವಾಗಿ ಕೂಡ. ಒಂದೇ ಒಂದು ಉದಾಹರಣೆನ ಮಾತ್ರ ಹೇಳ್ತೀನಿ, ಯಾಕಂದರೆ ಇದು ತರಗತಿ ಅಲ್ಲ, ನಿಮಗೆ ಅದನ್ನು ಪರಿಚಯ ಮಾಡೋಕ್ಕೋಸ್ಕರ ಹೇಳ್ತಾ ಇರೋದು. ನಮ್ಮ ಒಂದು ಬೆರಳು ನಮ್ಮ ದೇಹವನ್ನು ಸೂಚಿಸುತ್ತೆ. ಅದರಲ್ಲಿ ಆಕಾಶ ತತ್ವ, ಆಕಾಶ, ಭೂಮಿ, ವಾಯು, ಹಾಗೆ ಪಂಚತತ್ವಗಳಿದೆಯಲ್ಲ, ಅದರಲ್ಲಿ ಒಂದನ್ನು ತೋರಿಸುತ್ತೆ. ಅದಕ್ಕೆ ವಿ ವೈಲೆಟ್ ಕಲರ್ನ ಹಾಕಿದಾಗ ಏನಾಗುತ್ತೆ, ಅದು ಎಕ್ಸ್ಪ್ಯಾನ್ಷನ್ ಆಗುತ್ತೆ. ಆಕಾಶಕ್ಕೆ ವೈಲೆಟ್ ಕಲರ್ ಅಂತ ಇದೆ ಕಲರ್ ಥೆರಪಿನಲ್ಲಿ. ಆ ಬೆರಳಿಗೆ, ನಿರ್ದಿಷ್ಟವಾದಂತಹ ಬೆರಳಿಗೆ ಆ ವೈಲೆಟ್ ಕಲರ್ನ ಹಾಕಿದಾಗ ಆ ಮನುಷ್ಯನ ಸ್ವಭಾವ ವಿಕಾಸ ವಿಕಾಸವಾಗುತ್ತಾ ಹೋಗುತ್ತೆ, ಸ್ಪೇಸ್ ಥರ, ಆಕಾಶದ ಥರ. ಅಥವಾ ಅದನ್ನು ರಿವರ್ಸ್ ಮಾಡೋ ಕಲರ್ ಹಾಕಿದಾಗ ಸಂಕುಚಿತವಾಗ್ತಾ ಹೋಗುತ್ತೆ. ಎಷ್ಟು ಆಶ್ಚರ್ಯ ಅಲ್ವಾ? ಮನುಷ್ಯನ ಮನಸ್ಸನ್ನು ಕೂಡ ಈ ಕಲರ್ಗಳು ಚೇಂಜ್ ಮಾಡುತ್ತವೆ. ನಮಗೇ ಗೊತ್ತಿಲ್ಲದಿದ್ದಂಗೆ ಕೆಲವೊಂದು ಫಂಕ್ಷನ್ಗಳಲ್ಲಿ ನಾವು ಹೋಗುವಾಗ ಕೆಲವೊಂದು ಬಣ್ಣದ ಬಟ್ಟೆಗಳನ್ನ ಹಾಕೊಂಡಾಗ ಮನಸ್ಸು ಬಹಳ ಖುಷಿಯಾಗಿರುತ್ತೆ, ಕೆಲವೊಂದು ಬಣ್ಣದ ಬಟ್ಟೆಗಳನ್ನ ಹಾಕೊಂಡಾಗ ಮನಸ್ಸು ಮುದುಡುತ್ತೆ. ಇದನ್ನೇ ಕೂಡ ನಾವು ಕಲರ್ ಥೆರಪಿ ಅಂತ ಹೇಳೋದು. ಕಲರ್ ಥೆರಪಿ ಅನ್ನೋದೇ it is a beautiful science. ನಿಮ್ಮ ಮನೆಯ ವಾಸ್ತುವನ್ನು ಕೂಡ ಕಲರ್ ಥೆರಪಿಯ ಮುಖಾಂತರ ಸರಿ ಮಾಡಬಹುದು ಬಂಧುಗಳೇ. ಮನೆಯಲ್ಲಿರುವಂತಹ ವಸ್ತುಗಳು, ಮನೆಯಲ್ಲಿರುವಂತಹ ಗೋಡೆಗೆ ಹಾಕಿರುವಂತಹ ಬಣ್ಣಗಳು, ಜೊತೆಗೆ ನಾವು ಹಾಗೂ ಡ್ರ ಹಾಕೊಳ್ಳುವಂಥ ಡ್ರೆಸ್ಗಳು, ಪ್ರತಿಯೊಂದು ಬಣ್ಣಗಳು ಕೂಡ ನಮ್ಮ ಮನಸ್ಸಿನ ಮೇಲೆ ಒಂದು ನಿರ್ದಿಷ್ಟವಾದ ಪರಿಣಾಮವನ್ನು ಬೀರ್ತಾ ಇರುತ್ತೆ. ಎಷ್ಟೋ ಸತಿ ಅದನ್ನು ಕರೆಕ್ಟಾಗಿ ಅನಲೈಸ್ ಮಾಡಿದಾಗ ಅದಕ್ಕೆ ಸಂಬಂಧಪಟ್ಟಂತಹ ವ್ಯಕ್ತಿಗಳಿಂದ ಟ್ರೀಟ್ಮೆಂಟ್ ಟ್ರೀಟ್ಮೆಂಟ್ ಅಂದರೆ ಬಣ್ಣಗಳನ್ನು ಬದಲಾವಣೆ ಮಾಡಿದಾಗ ನಮ್ಮಲ್ಲಿ ಸಹಜವಾಗಿ ಇನ್ಸ್ಟಂಟೇನಿಯಸ್ ಆಗಿ ಬದಲಾವಣೆಗಳನ್ನು ನಾವು ಖಂಡಿತ ನೋಡಬಹುದು ಬಂಧುಗಳೇ. ಅದಕ್ಕೆ ಕಲರ್ ಥೆರಪಿ ಅಂತ ಹೇಳ್ತೀವಿ. ಆಶ್ಚರ್ಯ ಅಲ್ವಾ? ನಾವು ಬರೀ ಇಂಜೆಕ್ಷನ್ ಮಾತ್ರೆಗಳೇ ಕೇಳಿ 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 ಈ ಕಲರ್ ಥೆರಪಿ ಅಂದಾಗ ನಮ್ಗೆ ಆಶ್ಚರ್ಯ ಆಗುತ್ತೆ, ಅಪನಂಬಿಕೆ ಕೂಡ ಬರುತ್ತೆ, ಅದು ಹೆಂಗೆ ಸಾಧ್ಯ, ಏನೋ ಒಂದು ಹೇಳಿಬಿಟ್ರು ಅಂತ. ಯಾವುದು ಕೂಡ ಹೊ ಬೆಂಕಿ ಇಲ್ಲದೆ ಹೊಗೆ ಆಡುವುದಿಲ್ಲ. ಹಾಗಾಗಿ ಈ ವಿಷಯಗಳನ್ನು ನಾವು ಇನ್ನೂ ಮುಂದುವರಿಸ್ಕೊಂಡು ಹೋಗ್ಬೇಕಷ್ಟೇ ವಿನಃ ಬರೀ ಸುಳ್ಳು ಅಂತ ಇದ್ದರೆ ನಷ್ಟ ನಮಗೆ ವಿನಃ ಬೇರೆಯವ್ರಿಗಲ್ಲ. ತಿಳಿದವರು ಮಾಡ್ತಾನೇ ಇದ್ದಾರೆ, ಗೊತ್ತಿಲ್ಲದೆ ಇದ್ದವರು ಇದನ್ನು ಕಲ್ತ್ಕೊಂಡು ಮಾಡಿ, ಇಲ್ಲ ನನ್ನ ಕ್ಲಿನಿಕ್ಗೆ ಬನ್ನಿ, ಅದನ್ನು ಹೇಳ್ಕೊಡ್ತೀನಿ ನಾನು ನಿಮಗೆ. ನೆಕ್ಸ್ಟ್ ಬಂದ್ಬಿಟ್ಟು ನ್ಯೂರೋಥೆರಪಿ. ಸಾಮಾನ್ಯವಾಗಿ ನೀವು ನಮ್ಮ ಇಂಡಿಯಾದಲ್ಲಿ ಕಡಿಮೆ ಇದು, ಆದರೂ ಕೂಡ ಬಹಳ ಪ್ರಚಲಿತವಿರುವಂತಹ ಒಂದು ಥೆರಪಿ ನ್ಯೂರೋಥೆರಪಿ. ಏನಿದು? ಸಾಮಾನ್ಯವಾಗಿ ನ್ಯೂರೋಥೆರಪಿ ಅಂದರೆ ನರವಿಜ್ಞಾನ ಅಂತ ಅಂದ್ಕೊಂಡ್ಬಿಡ್ತೀವಿ ನಾವು. ಹೌದು, ನಿಜ, ನರವಿಜ್ಞಾನಕ್ಕೂ ಇದಕ್ಕೂ ಕೂಡ ಹತ್ತಿರ ಸಂಬಂಧವಿದೆ, ಆದರೆ ಪೂರ್ತಿ ನರವಿಜ್ಞಾನನೇ ಅಲ್ಲ ಇದು. ಇದೊಂದು ಎಷ್ಟು ಚೆನ್ನಾಗಿದೆ ಅಂತಂತಂದರೆ ಈ ಫೀಲ್ಡು. ಸಾಮಾನ್ಯವಾಗಿ ನಾವು ಈ ಫೀಲ್ಡಲ್ಲಿ ನಾವು ಟ್ರೀಟ್ಮೆಂಟ್ ತೊಗೊಳಕ್ಕೆ ಹೋಗಿರಲ್ಲ, ಯಾಕೆ ನಮ್ಗೆ ಅದ್ರ ಬಗ್ಗೆ ಅಜ್ಞಾನ ಇರುತ್ತೆ, ನಮಗೆ ಗೊತ್ತಿರಲ್ಲ. ಇತ್ತೀಚಿನ ಮಾಡರ್ನ್ ಎಪಿಡೆಮಿಕ್ ಟೈಮ್ಗಳಲ್ಲಿ ಆನ್ಲೈನ್ಗಳಲ್ಲಿ ಕ್ಲಾಸ್ಗಳನ್ನು ನಾವು ಅಟೆಂಡ್ ಮಾಡ್ತಿರುವಾಗ ಬೇರೆ ಬೇರೆ ರಾಜ್ಯಗಳ ಜೊತೆ ನಾವು ಸಂವಹನಗಳನ್ನ ಮಾಡಿದಾಗ ಈ ನ್ಯೂರೋಥೆರಪಿ ಅನ್ನೋದ್ರ ಬಗ್ಗೆ ಜ್ಞಾನಗಳು ಜಾಸ್ತಿ ಹರಡ್ತಾ ಇದೆ ಬಂಧುಗಳೇ. ಇವತ್ತು ಕೂಡ ನೀವು ಇಂಟರ್ನೆಟ್ ಇರ್ಬೋದು ಅಥವಾ ಬೇರೆ ಸಂವಹನಗಳ ಮುಖಾಂತರ ನೀವು ಪತ್ತೆ ಮಾಡಿದಾಗ ಈ ನ್ಯೂರೋಥೆರಪಿ ಬಗ್ಗೆ ಸಾಕಷ್ಟು ವಿಷಯಗಳು ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ.
ಕೇವಲ ನಮ್ಮ ದೇಹದ ಯಾವುದೋ ಒಂದು ಬಿಂದುಗಳ ಬಗ್ಗೆ ನಮ್ಮ ಫಿಸಿಕಲ್ ಬಾಡಿ ಅಲ್ಲಿ ಪ್ರೆಷರ್ಗಳನ್ನ ಹಾಕುವಾಗ ಏನಾಗುತ್ತೆ, ಫಾರ್ ಎಕ್ಸಾಂಪಲ್ ನಮ್ಮ ಬಲಗೈ ಅಥವಾ ಬಲ ಬಲ ತೊಡೆಯ ಮೇಲೆ ಬಲವಾಗಿ ಪ್ರೆಷರ್ ಹಾಕ್ತೀವಿ ಅಂತ ಇಟ್ಕೊಳ್ಳಿ. ಆವಾಗ ಏನಾಗುತ್ತೆ, ಎಡಗಡೆ ಇರುವಂತಹ ಒಂದು ಭಾಗ ಇರುತ್ತಲ್ಲ ನಮ್ಮ ದೇಹದಲ್ಲಿ, ಅದು ವರ್ಕ್ ಆಗಕ್ಕೆ ಶುರುವಾಗುತ್ತೆ. ನಮ್ಮಲ್ಲಿ ಒಂದು ಪರಿಕಲ್ಪನೆ ಇದೆ, ದೇವರಲ್ಲಿ ಅರ್ಧ ನಾರೀಶ್ವರ, ಈಶ್ವರ ಮತ್ತು ಪಾರ್ವತಿ ಒಂದು ವಿಗ್ರಹ ಇರುತ್ತೆ. ಒಂದು ಕಡೆ ಈಶ್ವರ ಆದರೆ ಮತ್ತೊಂದು ಕಡೆ ಪಾರ್ವತಿಯ ವಿಗ್ರಹ, ಅದಕ್ಕೆ ಅರ್ಧ ನಾರೀಶ್ವರ ಅಂತ ಹೇಳ್ತಾರೆ. ಇದರ ಸಿಂಬಾಲಿಕ್ ಏನಂತಂದರೆ, ನಮ್ಮ ದೇಹವು ಇಡೀ ದೇಹವನ್ನು ಕೂಡ ಎಲ್ಲ ಪ್ರತಿರೂಪ ಥರ ಮಾಡಿರ್ತೀವಿ. ಬಲಗೈ ಇದ್ದಂಗೆ ಎಡಗೈ, ಬಲಗಾಲಿದ್ದಂಗೆ ಎಡಗಾಲು, ಹಾಗೆ ಬಲಗಣ್ಣು ಎಡಗಣ್ಣು, ಬಲಹೊಳ್ಳೆ ಎಡಹೊಳ್ಳೆ, ಹೀಗೆ ಒಂದೊಂದು ಕೂಡ ಎರಡು ಎರಡು ಇರುತ್ತೆ. ಆದರೆ ಹೃದಯ ಮಾತ್ರ ಒಂದೇ. ಹಾಗಾಗಿ ಹೃದಯ ಪಂಪಿಂಗ್ ಏನಾಗ್ತಿರುತ್ತಲ್ಲ, ಆ ರಕ್ತ ಸಂಚಾರಗಳಿರುತ್ತಲ್ಲ, ಬಲ ಯಾವುದೋ ಒಂದು ಕಡೆ ನಮ್ಮ ಬಲಭಾಗಕ್ಕೆ ನಾವು ನಿರ್ದಿಷ್ಟ ಪಾಯಿಂಟ್ಗಳಿಗೆ ಒತ್ತಡವನ್ನು ಕೊಟ್ಟಾಗ ಎಡಭಾಗದ ರಕ್ತ ಸಂಚಾರಗಳು ಸರಿಯಾಗಿ ಆಗುತ್ತೆ ಬಂಧುಗಳೇ. ಹಾಗೆ ಎಡಭಾಗದಲ್ಲಿ ಯಾವುದೋ ಒಂದು ನಿರ್ದಿಷ್ಟ ಬಿಂದುಗಳ ಮೇಲೆ ಒತ್ತಡವನ್ನು ಹಾಕಿದಾಗ ಬಲಗಡೆ ಸರ್ಕ್ಯುಲೇಷನ್ ಚೆನ್ನಾಗಾಗತ್ತೆ. ಯಾವಾಗ ನಮ್ಮ ದೇಹದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗತ್ತೋ, ಬರೀ ಬ್ಲಡ್ ಸರ್ಕ್ಯುಲೇಷನ್ ಒಂದೇ ಅಲ್ಲ, ಅದು ನಮಗೆ ಕಾಣುವಂತಹ ಒಂದು ಕ್ರಿಯೆ, ಅದರ ಜೊತೆ ಎನರ್ಜಿ ಸರ್ಕ್ಯುಲೇಷನ್ ಅದು ಬಹಳ ಬಹಳ ಇಂಪಾರ್ಟೆಂಟ್. ನಾನು ಆವಾಗಲೇ ನಿಮ್ಗೆ ಹೇಳ್ತಾ ಇದ್ದೆ, ವಿಸಿಬಲ್ ಆ್ಯಂಡ್ ಇನ್ವಿಸಿಬಲ್ ಎನರ್ಜಿ. ಕಣ್ಣಿಗೆ ಕಾಣುವಂತಹ ಮಾಡ್ರನ್ ಸೈನ್ಸ್ಗೆ ಗೋಚರವಾಗುವಂಥದ್ದು ಬ್ಲಡ್ ಸರ್ಕ್ಯುಲೇಷನ್ ಮಾತ್ರ. ಆದರೆ ನಮ್ಮ ಆಧ್ಯಾತ್ಮಿಕ ವಿದ್ಯೆಯಲ್ಲಿ ಬರುವಂತಹ ವಿಷಯ ಅಂತಂತಂದರೆ ಎನರ್ಜಿ ಸೆಂಟರ್. ನಮ್ಮ ದೇಹದಲ್ಲಿ ಹರಿತಾ ಇರುವಂತಹ ಎನರ್ಜಿ ಇದೆಯಲ್ಲ, ಅದೇ ನಮ್ಮ ದೈಹಿಕ ಎಲ್ಲ ಆರೋಗ್ಯಕ್ಕೆ ಪ್ರಮುಖ ಕಾರಣಗಳು. ನಮ್ಮ ದೇಹದಲ್ಲಿ ಆ ಎನರ್ಜಿ ಮೆರಿಡಿಯನ್ ಪಾಯಿಂಟ್ಗಳನ್ನು ನಾವು ಕೆಲವೊಂದು ನಿರ್ದಿಷ್ಟ ಒತ್ತಡಗಳನ್ನು ಹಾಕಿದಾಗ ಕೆಲವೇ ಕ್ಷಣಗಳಲ್ಲಿ, ಕೆಲವು ದಿವಸ ಒಂದು ವಾರ ಆಗ್ಬೋದು ಅಥವಾ ಒಂದು ತಿಂಗಳು ತೊಗೋಬೋದು, ಒಟ್ಟಿನಲ್ಲಿ ಆ ಒಂದು ಬದಲಾವಣೆಗಳು ನಮ್ಮ ದೇಹದಲ್ಲಿ ಮಾಡಿದಾಗ ನಮ್ಮ ಆರೋಗ್ಯದಲ್ಲಿ ಸುಧಾರಣೆಗಳು ಕಾಣ್ತಾ ಹೋಗುತ್ತೆ. ಇದು ಬರೀ ದೈಹಿಕವಾಗ ಅಲ್ಲ, ಮಾನಸಿಕವಾಗಿ ಕೂಡ ಇದಕ್ಕೆ ಪರಿಣಾಮಗಳನ್ನು ಬೀರುತ್ತೆ. ಇತ್ತೀಚಿನ ಒಂದು ಸಂವಹನದಲ್ಲಿ ನಿಮಗೆ ಗೊತ್ತಾಗಿದ್ದೆ ಅಂತಂದರೆ, ಆಟಿಸಮ್ ಪ್ರಾಬ್ಲಮ್ ಇರುವಂತಹ ಮಕ್ಕಳುಗಳಿಗೆ, ಅವ್ರಿಗೆ ಕೈಕಾಲುಗಳ ಮೇಲೆ ಸ್ವಾಧೀನನೇ ಇರೋದಿಲ್ಲ, ಅಂತಹ ಮಕ್ಕಳ ಮೇಲೆ ಕೂಡ ಮಾಡ್ರನ್ ಮೆಡಿಕಲ್ ಫೀಲ್ಡ್ ಇದೆಯಲ್ಲ ಫೇಲ್ಯೂರ್ ಆಗಿದೆ. ಯಾವುದೇ ರೀತಿಯ ಫಲಕಾರಗಳನ್ನು ಕೊಟ್ಟಿರಲಿಲ್ಲ. ಆದರೆ ಈ ನ್ಯೂರೋಥೆರಪಿನಲ್ಲಿ ಅದನ್ನು ಶೇಕಡ ಎಪ್ಪತ್ತರಷ್ಟು ಗುಣಪಡಿಸಿದ್ದಾರೆ ಅಂತ ಕೇಳಿ ನನಗೆ ಆಶ್ಚರ್ಯ ಆಗ್ತಾ ಇದೆ. ಹಾಗಾಗಿ ಈ ನ್ಯೂರೋಥೆರಪಿ ಅನ್ನೋದು ಒಂದು ಹೊಸ ಫೀಲ್ಡಿಗ ಇದು ಅನ್ವೇಷಣೆಗಳು ನಡಿಬೇಕು. ಬರೀ ಅದು ಬರೀ ಇನ್ವೆನ್ಷನ್ ಮಾಡೋದಷ್ಟೇ ಅಲ್ಲ, ಮಾಡಿರುವ ಇನ್ವೆನ್ಷನ್ಗಳನ್ನು ನಾವು ಸದುಪಯೋಗ ಪಡಿಸಿಕೊಳ್ಳಬೇಕು. ನಿಮ್ಮ ಊರುಗಳಲ್ಲಿ ಅಥವಾ ಬೇರೆ ರಾಜ್ಯಗಳಲ್ಲಿ ಯಾರು ಹೇಳ್ಕೊಡೋರಿದ್ದರೆ ಖಂಡಿತ ಹೋಗಿ ಕಲೀರಿ. ಇಲ್ಲ ಅಂದರೆ ನಮ್ಮ ಕ್ಲಿನಿಕ್ ಬಂದಾಗ ಅದರ ಬಗ್ಗೆ ನಿಮಗೆ ಒಂದು ಡೈರೆಕ್ಷನ್ಗಳನ್ನ ನಾನು ಕೊಡ್ತಾ ಹೋಗ್ತೀನಿ. ಯಾಕಂದರೆ ನ್ಯೂರೋಥೆರಪಿಗಳಲ್ಲಿ ಸಾಕಷ್ಟು ತೊಂದರೆಗಳು, ಲಿವರ್ಗೆ ಸಂಬಂಧಪಟ್ಟಂತಹ ತೊಂದರೆ ಇರ್ಬೋದು, ಬ್ಲಡ್ ಸರ್ಕ್ಯುಲೇಷನ್ಗೆ ಸಂಬಂಧಪಟ್ಟಂತಹ ತೊಂದರೆಗಳಿರ್ಬೋದು, ಮೈಗ್ರೇನ್ ಹೆಡ್ಡೇಕ್ಗಳು, ಆಮೇಲೆ ಆಟಿಸಮ್ಗೆ, ಆಮೇಲೆ ಸಾಕಷ್ಟು ತೊಂದರೆಗಳು ಲಿಸ್ಟ್ ಮಾಡ್ತಾ ಹೋದರೆ ತುಂಬಾ ಆಗ್ಬಿಡುತ್ತೆ ಕಂಪ್ಲೀಟು. ಅದಕ್ಕೆಲ್ಲ ಸರ್ಕ್ಯುಲೇಷನ್ಗೆ ಪರ್ಫೆಕ್ಟಾಗಿ ಮಾಡ್ಬೋದು. ಅದಕ್ಕೆ ಬೇಕಾಗಿರೋದು ಕೇವಲ ಒಂದು ಎಪ್ಪತ್ತು ಎಂಬತ್ತು ದೇಹದ ವಿವಿಧ ಬಿಂದುಗಳ ಮೇಲೆ ಒತ್ತಡಗಳನ್ನು ಹಾಕೋದು ಅಷ್ಟೇ. ಅದಕ್ಕೆ ಬೇಕಾಗಿರುವಂತಹ ವ್ಯಕ್ತಿ ಮತ್ತೊಬ್ಬನನ್ನು ನಾವು ತಯಾರು ಮಾಡಬೇಕು. ಅವರು ನಾವು ಹೇಳೋದು ಹೇಳ್ಕೊಟ್ಟಂಗೆ ನಮ್ಮ ದೇಹದ ಬೇರೆ ಬೇರೆ ಭಾಗದ ಮೇಲೆ ಆ ಕೈಗಳನ್ನು ಇಟ್ಟು ಪ್ರೆಷರ್ಗಳನ್ನ ಹಾಕಿದಾಗ ದೇಹದ ಇನ್ನೊಂದು ಭಾಗದಲ್ಲಿ ವರ್ಕ್ ಅದು ಸರ್ಕ್ಯುಲೇಟ್ ಪರ್ಫೆಕ್ಟಾಗಿ ಆಗುತ್ತೆ, ಆರೋಗ್ಯ ಸುಧಾರಿಸುತ್ತೆ ಬಂಧುಗಳೇ. ಇಷ್ಟು ಚೆನ್ನಾಗಿದೆ ಅಲ್ವಾ ನ್ಯೂರೋಥೆರಪಿ. ಇದಕ್ಕೆ ಯಾವೆಲ್ಲ ಯಾಕೆ ಹೇಳ್ತಾ ಇದ್ದೇನೆ ಅಂತಂದರೆ, ನನಗೆ ಇತ್ತೀಚೆಗೆ ಕೆಲವೊಂದು ಫೋನ್ ಕಾಲ್ಗಳು ಬಂದಾಗ ನನಗನ್ನಿಸ್ತು, ನಮ್ಮ ಹಳ್ಳಿಯಲ್ಲಿರುವಂತಹ ಎಷ್ಟೋ ಜನ ನಮ್ಮ ಬಂಧು ಬಾಂಧವರೊಳಗೆ ಜ್ಞಾನದ ಕೊರತೆ ಆಗ್ತಾ ಇದೆ. ನಾರ್ಮಲಿ ಏನಾದ್ರು ಒಂದು ತೊಂದರೆ ಆದಾಗ ಏನು ಮಾಡ್ಬಿಡ್ತಾರೆ ಅವ್ರ ಪಾಪ ನಿಸ್ಸಹಾಯಕರಾಗ್ತಾ ಇದ್ದಾರೆ. ಸಿಟಿಗಳಲ್ಲಿ ನಾವು ಏನು ಮಾಡ್ತಾ ಇದ್ದೀವಿ, ನಮ್ಗೆ ಯಾವ ಒಬ್ಬ ಡಾಕ್ಟ್ರು ಗೊತ್ತಿರ್ತಾರೆ ಅಥವಾ ಎಲ್ಲೋ ದುಡ್ಡು ತರ್ತೀವಿ, ಏನೋ ಮಾಡ್ತೀವಿ, ಟ್ರೀಟ್ಮೆಂಟ್ಗಳನ್ನು ತಗೋತಾ ಇದ್ದೀವಿ. ಇವತ್ತು ಕೂಡ ನಮ್ಮ ಇಂಟೀರಿಯಲ್ ಹಳ್ಳಿಗಳಲ್ಲಿ ಏನಾಗ್ತಾ ಇದೆ, ಏನೋ ತೊಂದರೆಗಳು ಬಂದಾಗ ಅವ್ರಿಗೆ ಎಲ್ಲಿ ಟ್ರೀಟ್ಮೆಂಟ್ ತಗೋಬೇಕು ಅಂತಾನೆ ಗೊತ್ತಿಲ್ಲ. ಅಷ್ಟೇ ಅಲ್ಲ, ಕೆಲವೊಂದು ಡಾಕ್ಟರ್ ಹತ್ರ ಹೋದಾಗ ಅವ್ರಿಗೆ ಸಿಗುವಂಥ ಆ ಥರ ಉತ್ತರ ಏನು ಅಂತಂತಂದರೆ, ಅಷ್ಟೇ, ಇದಕ್ಕೆ ಟ್ರೀಟ್ಮೆಂಟೇ ಇಲ್ಲ, ಫಿನಿಶ್ ಇಷ್ಟು, ಕೊನೆಯವರೆಗೂ ನೀವು ಹೀಗೆ ಅನುಭವಿಸ್ಬೇಕು ಅಂತ ಹೇಳ್ತಾ ಇರ್ತಾರೆ ಬಂಧುಗಳೇ. ಹಾಗಾಗಿ ಅವರು ನಿಸ್ಸಹಾಯಕರಾಗಿ ಜೀವನವನ್ನು ಹಾಗೆ ಮುಗಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಬಲ್ಲವರಿಂದ ಬಲ್ಲವರು ಕಲಿತು, ತಿಳಿದವರಿಂದ ತಿಳ್ಕೊಂಡು, ಕೆಲವೊಂದು ಮಾಡ್ರನ್ ಗ್ಯಾಡ್ಜೆಟ್ಗಳಿಂದ ಕಲ್ತ್ಕೊಂಡು, ನಾವು ತಿಳಿದೇ ಇದ್ದವರಿಗೆ ಇಂತಹ ಒಂದು ಚಾನೆಲ್ಗಳ ಮುಖಾಂತರ ವಿಷಯಗಳನ್ನು ಪ್ರವಹಿಸಿದಾಗ ಅಂಥವ್ರಿಗೂ ಕೂಡ ಇಂತಹ ವಿಷಯಗಳು ಮುಟ್ಟಬೇಕು ಬಂಧುಗಳೇ. ವಿಷಯಗಳನ್ನು ತಿಳ್ಕೊಳ್ಳೋದು ಒಂದೇ ಮುಖ್ಯ ಅಲ್ಲ, ಯಾರಿಗೆ ನೀಡಿರುತ್ತೆ ಅಂಥವ್ರಿಗೆ ಇಂಥ ವಿಷಯಗಳನ್ನು ತಲುಪಿಸಿ. ಎಷ್ಟೋ ಸತಿ ಟ್ರೀಟ್ಮೆಂಟ್ ಮಾಡೋರು ದುಡ್ಡಿಗೆ ಆಸೆ ಬಿದ್ದು ವಿಷಯಗಳನ್ನು ಇನ್ನೊಬ್ಬರಿಗೆ ಹೇಳ್ಕೊಡೋಕ್ಕೆ ಇಷ್ಟಪಡೋದಿಲ್ಲ, ಎಲ್ಲವನ್ನು ಕೂಡ ಮುಚ್ಚಿಡ್ತಾ ಇದ್ದಾರೆ. ಆದರೆ ನಾನು ಹತ್ತು ಜನಕ್ಕೆ ಒಂದು ಸಮಾಜದ ದೃಷ್ಟಿಯಿಂದ ಓಪನ್ ಆಗಿ ಎಲ್ಲವನ್ನು ಕೂಡ ನಾನು ಮುಂದೆ ಹಂಚ್ಕೋತಾ ಇದ್ದೇನೆ ಬಂಧುಗಳೇ. ಹಾಗಾಗಿ ಇವತ್ತು ನಿಮಗೆ ಎರಡು ವಿಷಯಗಳ ಬಗ್ಗೆ ಹೇಳ್ಕೊಡ್ತಾ ಇದ್ದೀನಿ. ಒಂದು ಕಲರ್ ಥೆರಪಿ, ಒಂದು ನ್ಯೂರೋ ಥೆರಪಿ. ಇದರ ಬಗ್ಗೆ ಸಾಕಷ್ಟು ವಿಷಯಗಳನ್ನು ತಿಳ್ಕೊಬೋದು. ಇಲ್ಲ ಫೋನ್ ಮಾಡಿ ಅಥವಾ ವೈಯಕ್ತಿಕವಾಗಿ ಬನ್ನಿ. ಹಾಗಾಗಿ ಈ ವಿಷಯಗಳನ್ನ ತಿಳ್ಕೊಂಡಾಗ ಅಬ್ಬಾ ಇದು ನಡೆಯುತ್ತಾ ಅಂತ ನಿಮಗೆ ಆಶ್ಚರ್ಯ ಆಗತ್ತೆ. ಹಾಗಾಗಿ ಇವತ್ತಿನ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ಎಪಿಸೋಡಿನಲ್ಲಿ ಇದಕ್ಕೆ ಸಂಬಂಧಪಟ್ಟಂತಹ ಮಿಕ್ಕ ಎರಡು ಮೂರು ವಿಷಯಗಳನ್ನು ನಿಮಗೆ ನಾನು ಹೇಳ್ಕೊಡೋಕ್ಕೆ ಇಷ್ಟಪಡ್ತೀನಿ. ಸಮಸ್ತ ವೀಕ್ಷಕರೊಳಗೆ ಬಸವ ಟಿವಿಯಿಂದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಶರಣು ಶರಣಾರ್ಥಿ.